ಬಹಳ ಸುಂದರವಾದ ಶಬ್ದ, ಅಷ್ಟೇ ಅರ್ಥಪೂರ್ಣ. ಮನುಷ್ಯ ಯೋಗಿಯಾಗಬೇಕು. ಯೋಗಿಯಾಗಿ ಬಾಳಬೇಕು. ಗೃಹಸ್ಥನಿಯಾಗಿರಲಿ, ಸನ್ಯಾಸಿಯಾಗಿರಲಿ, ಯಾರಾದರೂ ಸರಿ ಯೋಗಿಯಾಗಬೇಕು. ಹಾಗಂದ್ರೆ ಏನು? ಯೋಗಿಯಾಗೋದಂದ್ರೆ ಏನಾಗೋದು? ಪತಂಜಲರ ಪ್ರಕಾರ ಜ್ಞಾನಿಯಾಗೋದು, ತಿಳಿದವನಾಗೋದು, ತಾನು ಯಾರು ಇದರ ಅರಿವನ್ನು ಪಡೆದು ಬದುಕೋದು. ಅಷ್ಟೇ ಅಲ್ಲ, ಬದುಕನ್ನೆಲ್ಲ ಸವಿಗೊಳಿಸೋದು, ಸಂಘರ್ಷಗಳನ್ನು ಕೊನೆಗೊಳಿಸೋದು. ಇದಕ್ಕೆ ಯೋಗ, ಯೋಗಿ ಅಂತ ಕರಿತೇವೆ. ಮನುಷ್ಯ ಚೆನ್ನಾಗಿಯೇ ಬದುಕಬೇಕಲ್ಲ. ಅಪರೂಪವಾಗಿ ದೊರೆವಂಥ ಈ ಬದುಕನ್ನ ನಾವು ನಮ್ಮ ಅನುಭವಗಳಿಂದ ಶೃಂಗರಿಸಬೇಕು. ಈಗ ದೇಹವನ್ನು ನಾವು ಶೃಂಗರಿಸ್ತೇವೆ. ಒಂದು ಹುಡುಗ ಇತ್ತು ಅಂದ್ರೆ ಅವನಿಗೆ ಚೆನ್ನಾಗಿ ಸ್ನಾನ ಹಾಕಿ, ಅವನಿಗೊಂದಿಷ್ಟು ತಿಲಕ ಇಟ್ಟು, ತಲೆ ಇಕ್ಕಿ, ಅವನಿಗೆ ಒಪ್ಪುವಂಥ ಒಂದಿಷ್ಟು ಬಟ್ಟೆ ಹಾಕಿ ಅವನ ಸೌಂದರ್ಯವನ್ನು ಹೆಚ್ಚಿಸ್ತೇವೆ. ಹಾಗ ನಮ್ಮ ಸೌಂದರ್ಯವನ್ನು ಹೆಚ್ಚಿಸೋದು, ಬದುಕಿನ ಸೌಂದರ್ಯ ಹೆಚ್ಚಿಸೋದು. ಮೈ ಸೌಂದರ್ಯ ಹೆಚ್ಚಿಸೋದು ಬೇರೆ, ಇಡೀ ಬದುಕಿನ ಸೌಂದರ್ಯ ಹೆಚ್ಚಿಸೋದು ಬೇರೆ. ಸೌಂದರ್ಯ ಹೆಚ್ಚಿಸೋದಂದ್ರೆ ಏನು? ಅದನ್ನು ನೋಡಿದರೆ ನಮಗೆ ಸಂತೋಷ ಆಗಬೇಕು. ಅದಕ್ಕೆ ಸೌಂದರ್ಯ ಹೆಚ್ಚಿಸೋದು, ಹೆಚ್ಚು ಹೆಚ್ಚು ಸಂತೋಷ ಆಗಬೇಕು. ಹೂವ ನೋಡ್ತೇವೆ, ನಮಗೆ ಸಂತೋಷ ಆಗ್ತದೆ. ಇಲ್ಲ, ಒಂದು ಗಿಡ ಇರ್ತದೆ, ವಸಂತ ಋತು ಬರ್ತದೆ, ಅದರ ಮೈ ತುಂಬ ಚಿಗುರು ಹೊಡಿತಾವ, ಹೂಗಳಾಗ್ತವ. ಅದನ್ನು ನೋಡಿದಾಗ ಆ ಗಿಡ, ಅಂಥ ಗಿಡ, ಶೃಂಗರಿತ ಗಿಡ ನೋಡಿದಾಗ ನಮಗೆ ಸಂತೋಷ ಆಗ್ತದೆ.
ಆ ಸಂತೋಷ ಕೊಡುವಂಥ ಒಂದೇನು ರಚನಾ ಅದ, ಗುಣ ಅದ, ಅದು ಶೃಂಗಾರ. ಹಾಗೆ ನಮ್ಮ ಬದುಕ ನಮಗೆ ಸಂತೋಷ ಕೊಟ್ಟಿತು ಅಂದ್ರೆ ನಮ್ಮ ಬದುಕ ಶೃಂಗಾರಗೊಂಡದ, ಶೃಂಗರಿತವಾಗ್ಯದ, ಸುಂದರ ಆಗ್ಯದ ಅಂತ ಅರ್ಥ. ಬದುಕನ್ನ ಶೃಂಗರಿಸೋದು ನಮ್ಮ ಕೈಯೊಳಗ ಬಹಳಷ್ಟ. ದೇಹವನ್ನು ಶೃಂಗರಿಸೋದು ಸ್ವಲ್ಪ ಕಷ್ಟ. ನಮಗೆ ಕಪ್ಪು ಬಣ್ಣ ಇತ್ತು ಅಂದ್ರೆ ಕೆಂಪು ಮಾಡೋದು ಹೇಗ ಕಷ್ಟ ಆಗ್ತದೆ. ನಾವು 4 ಫೂಟ ಇದ್ರೆ 6 ಫೂಟ ಮಾಡೋದು ಹೇಗ ಹೇಳಿ? ನಮಗೆ ತಲೆ ಮೇಲೆ ಕೂದಲಾನೇ ಬರದೇ ಇದ್ರೆ ಕೂದಲ ತರೋದು ಹೇಗ? ಇವೆಲ್ಲ ಕಷ್ಟದ ಕೆಲಸ. ಇದರಿಂದ ನಾವು ಬದುಕನ್ನ ಶೃಂಗರಿಸಬೇಕು ಅಂತ ಹೊರಟೇವಿ ಅಂದ್ರೆ ನಾವು ವಿಫಲ ಆಗ್ತೇವೆ. ಎಲ್ಲರೂ ಸಫಲ ಆಗೋದಿಲ್ಲ, ನಾವು ಬಹಳ ಸಲ ವಿಫಲ ಆಗ್ತೇವೆ. ಅದರಿಂದ ಜೀವನೆಲ್ಲ ದುಃಖಿ ಆಗ್ತದೆ. ಹಾಗ ಮಾಡೋದಕ್ಕಿಂತ ಪತಂಜಲ ಹೇಳ್ತಾರೆ, ಏನು ಅದ ನಮ್ಮ ಕೈಯೊಳಗ ಅದನ್ನು ಬಳಸಿಕೊಂಡು ಬದುಕನ್ನ ಶೃಂಗಾರ ಮಾಡಬೇಕು. ಬದುಕನ್ನ ಶೃಂಗಾರ ಮಾಡು. ಒಂದು ಸುಮ್ಮನೆ ಒಂದು ಗುಬ್ಬಿ ಇರ್ತದೆ, ಅದರ ಬಣ್ಣ ಏನೋ ಅಷ್ಟು ಅದ್ಭುತ ಏನಲ್ಲ. ಈಗ ಹೆಂಗ ನವಿಲಿರ್ತದ ಹಂಗೇನಲ್ಲ ಅದು. ನವಿಲಿನ ಬಣ್ಣ ಎಷ್ಟು ಚೆನ್ನಾಗಿರ್ತದೆ, ಅದರಂಗೆ ಇದು ಇಲ್ಲ. ಆದರೆ ಅಷ್ಟೇ ಒಂದು ಚಿಕ್ಕ ಗುಬ್ಬಿ ಹೆಂಗ ಜೀವನವನ್ನ ಶೃಂಗಾರ ಮಾಡಿಬಿಡ್ತದೆ. ಅದು ಕುಣಿದು ಶೃಂಗಾರ ಮಾಡ್ತದೆ, ಮಾತನಾಡಿ ಶೃಂಗಾರ ಮಾಡ್ತದೆ, ಹಾಡಿ ಶೃಂಗಾರ ಮಾಡ್ತದೆ, ಹಾರಿ ಶೃಂಗಾರ ಮಾಡ್ತದೆ, ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಕಾಳನ್ನ ಹೆಕ್ಕಿ ಶೃಂಗಾರ ಮಾಡ್ತದೆ. ಒಂದು ಸಣ್ಣ ಗುಬ್ಬಿ ತನ್ನ ಬದುಕನ್ನೇ ಶೃಂಗರಿಸಿ ಬಿಡ್ತದೆ. ಅದರಂಗ ನನ್ನ ಬಣ್ಣ ಇಲ್ಲ ಅಂತ ಒಂದು ದಿವಸ ವಿಚಾರ ಮಾಡೋದಿಲ್ಲ, ಒಂದು ದಿನ ವಿಚಾರ ಮಾಡ, ಆ ಕಡೆ ನೋಡೋದೇ ಇಲ್ಲದ. ಅಷ್ಟು ತನ್ನ ಬದುಕನ್ನು ಶೃಂಗರಿಸುವಲ್ಲಿ ಅದು ತನ್ಮಯ ಆಗಿರ್ತದೆ. ಕೊನೆ ಕ್ಷಣದವರೆಗೆ, ಗುಬ್ಬಿಯ ಕೊನೆ ಕ್ಷಣದವರೆಗೆ ಅದು ತನ್ನ ಬದುಕನ್ನ ಹಂಗ ರಸಮಯಗೊಳಿಸ್ತಾನೆ ಇರ್ತದೆ. ಅದಕ್ಕೆ ಬಹಳಷ್ಟಿಲ್ಲ, ನಮ್ಮಂಗೆ ಎರಡು ಕೈ ಇಲ್ಲ, ಎರಡ ಕಾಲು, ಸಣ್ಣ ಸಣ್ಣ ಒಂದಿಟೀಟ ಮೈಯ, ಎರಡ ಚಿಕ್ಕ ಪಕ್ಕಗಳು. ತಿನ್ನಾಕ ನಮಗೆ ಹೆಂಗೆ ಸಿಗ್ತದ ಹಂಗೆ ಸಿಗುವುದಿಲ್ಲ. ಅದಕ್ಕೇನು ಮಾರುಕಟ್ಟೆ ಇಲ್ಲ, ಇದ್ದಲ್ಲೇ ಹೋಗಬೇಕು. ಏನು ಸಿಗ್ತದ ಅದನ್ನೇ ತಿನ್ನಬೇಕು, ಎಷ್ಟು ಸಿಗ್ತದ ಅಷ್ಟೇ ತಿನ್ನಬೇಕು. ಆದರೆ ಚಟುವಟಿಕೆ ಇರಬೇಕು. ಹೆಂಗ ಕುಣ್ಕೋತ ಕುಣ್ಕೋತ ಕುಣ್ಕೋತಿರ್ತದೆ. ನಾವು ಕುಣಿಬೇಕಾದ್ರೆ ರೊಕ್ಕ ತಗೋತೇವೆ, ಇಲ್ಲವೇ? ಸ್ಟೇಜಿನ ಮ್ಯಾಲೆ ನಾವು ಕುಣಿದ್ರೆ ಒಂದು ಒಂದು ನಿಮಿಷಕ್ಕೆ ಇಷ್ಟು ಅಂತ ತಗೋತೇವೆ. ಆ ರೊಕ್ಕ ಸಿಗದೆ ಇದ್ರೆ ನಮಗೆ ಕುಣಿದದ್ದು ಸಂತೋಷ ಆಗೋದಿಲ್ಲ. ಆದರೆ ಅದು ಹಾಗೆ ನಿರೀಕ್ಷೆ ಮಾಡೋದಿಲ್ಲ. ಸುಮ್ಮನೆ ಕುಣ್ಕೋತ ಕುಣ್ಕೋತ ಯಾರು ನೋಡ್ಲಿ ಬಿಡ್ಲಿ, ನೋಡ್ಲಿ ಬಿಡ್ಲಿ, ಅದು ಅಂತದ ಜಗತ್ತಿಗಾಗಿ ನಾನು ಅಲ್ಲ ಬದುಕೋದು, ನನಗಾಗಿ ಬದುಕ್ತಾ ಇದೆ. ಕುಣಿಯೋದು, ಹಾಡೋದು, ಮಾಡೋದು ಎಲ್ಲ ಯಾರಿಗಾಗಿರೇ ಅಲ್ಲ. It is to make my life beautiful and glorious. ಸುಮ್ಮನೆ ನನ್ನ ಜೀವನವನ್ನ ಅದ್ಭುತಗೊಳಿಸೋದದ, ಅದನ್ನ ಸುಂದರಗೊಳಿಸೋದದ. ಬದುಕು ಶೃಂಗಾರ ಆಗಬೇಕು. ಅದು ಎದರಿಂದ ಆಗ್ತದಂದ್ರೆ ಈ ಕೆಲವು ಅಂಶಗಳಿಂದ ಆಗ್ತದೆ. ನನ್ನ ಬದುಕು ಶೃಂಗಾರ ಆಗಬೇಕಾದ್ರೆ ನನ್ನ ಅನುಭವಗಳು ಶೃಂಗಾರಗೊಳ್ಳಬೇಕಾಗ್ತದೆ. ಅವು ಶ್ರೀಮಂತ ಬೇಕು, ಚಂದ ಅನುಭವಗಳಿರಬೇಕು. ನೋಡಿದ್ರೆ ಕಣ್ಣು ಹೊಲಸಾಗ್ತಿತ್ತು ಅಂದ್ರೆ ಅನುಭವ ನಮ್ಮ ಜೀವನವನ್ನು ಕೆಡಿಸ್ತದೆ. ಕೇಳಿ ತಲೆ ಕೆಡ್ತತ್ತು ಅಂದ್ರೆ ಬದುಕು ಹೆಂಗ ಸುಂದರ ಆಗ್ತದೆ. ನೋಡಬೇಕು, ನಮಗೆ ಆನಂದ ಆಗಬೇಕು, ಕೇಳಬೇಕು, ನಮಗೆ ಆನಂದ ಆಗಬೇಕು, ಮಾತನಾಡಬೇಕು, ನಮಗೆ ಸಂತೋಷ ಆಗಬೇಕು. ನಮಗಾಯಿತು ಅಂದ್ರೆ ನಾಲ್ಕು ಮಂದಿಗೂ ಆಗ್ತದೆ, ಜಗತ್ತಿಗೂ ಆಗ್ತದೆ. ಹಾಗೆ ಬದುಕನ್ನ ನಾವು ಶೃಂಗರಿಸೋದದ. ಬಡವರಾಗಲಿ ಶ್ರೀಮಂತರಾಗಲಿ ಅದರ ಸಮಸ್ಯೆನೇ ಇಲ್ಲ. ಬದುಕು ಶೃಂಗಾರ ಮಾಡೋದು ನೋಡೋದ್ರಿಂದ, ಕೇಳೋದ್ರಿಂದ, ಮುಟ್ಟೋದ್ರಿಂದ, ಮೂಷಿಸೋದರಿಂದ, ಒಂದು ಸಣ್ಣ ಹಣ್ಣ ಬಾರಿಕಾಯಿನೇ ತಿನ್ನೋದ್ರಿಂದ. ಅದಕ್ಕೇನು ಇಷ್ಟು ದೊಡ್ಡ ಹಣ್ಣು ಬೇಕಂತಲ್ಲ ಆನಂದ ಪಡಾಕ, ಒಂದಿಷ್ಟ ಮಜಾದಾಗಿರುತ್ತೆ. ಒಂದು ಚೆರಿ ಅಂತ ಆಗೋದಿಲ್ಲ, ಒಂದಿಷ್ಟಿಷ್ಟ ಕಾಯಿಗಳಿರ್ತಾವ. ಅಲ್ಲಿ ಹೋಗಿ ನೋಡಿ, ಚೆರಿ ಗಿಡದೊಳಗೆ ಎಷ್ಟು ಪಕ್ಷಿಗಳು ಬಂದಿರ್ತಾವ, ಮಸ್ತ್, ಏನೇ ಬಹಳ ಇಲ್ಲ ಅದಕ್ಕೆ. ಚೆರಿ ಒಂದಿಷ್ಟ ಹಣ್ಣು, ಬಹಳ ಸಣ್ಣ ಸಣ್ಣ ಹಣ್ಣ, ಎಷ್ಟು ರುಚಿ, ಎಷ್ಟು ಸವಿ. ಅದಕ್ಕೇನು $10 ಅಲ್ಲ, $100 ಅಲ್ಲ, ಏನಲ್ಲ, ಸುಮ್ಮನೆ ಹೀಗೆ.
ಅದನ್ನು ತಿಂದು ಸುಖ ಪಡುವಂಥ ಪಕ್ಷಿಯ ಬದುಕ ನೋಡಬೇಕು. ಅದು ಅದನ್ನು ಬದುಕನ್ನ ಶ್ರೀಮಂತಗೊಳಿಸ್ತಾ ಹೋಗ್ತದೆ. ಪ್ರತಿ ಕ್ಷಣ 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 ಶ್ರೀಮಂತ ಆಗ್ತದೆ ಬದುಕ. ಹಾಗ ನಮ್ಮ ಬದುಕನ್ನ ಶ್ರೀಮಿಸಬೇಕಾಗಿತ್ತು ಅಂದ್ರೆ ಒಂದಿಷ್ಟು ಯೋಗ ಮಾಡಬೇಕು. ಯೋಗ ಅಂದ್ರೆ ಬದುಕನ್ನ ಶ್ರೀಮಂತ ಮಾಡೋದೊಂದು ಉಪಾಯ. ಅವಾಗ ಯೋಗ ಏನೇನು ಮಾಡೋದು? ನಮ್ಮ ತಲೆಯನ್ನ ಸತ್ಯದಿಂದ ತುಂಬೋದು, ನಮ್ಮ ಮನಸ್ಸನ್ನ ಸದ್ಭಾವನೆಗಳಿಂದ ಸುಂದರ ಭಾವನೆಗಳಿಂದ ತುಂಬೋದು, ಇಲ್ಲ ನಮ್ಮ ಹೃದಯವನ್ನ ಸುಂದರ ಭಾವನೆಗಳಿಂದ ತುಂಬೋದು, ನಮ್ಮ ನೋಟದೊಳಗ ಪ್ರೇಮ ಅಥವಾ ಮಾಧುರ್ಯ ಹೀಗೆ ಹರಿಸೋದು, ಮಾತುಗಳ ಮಧ್ಯ ಮಧುರತೆಯನ್ನ ತರೋದು, ಮನಸ್ಸ ಆ ಕಡೆ ಈ ಕಡೆ ಬಹಳ ಆ ಕಡೆ ಈ ಕಡೆ ಹರಿದಾಡಿ ಹಾಳಾಗಿ ಹೋಗದಂಗ ನೋಡಿಕೊಳ್ಳೋದು. ಇಲ್ಲವೇ? ಕೈ ಇರೋ ತಕ ಮೈ ಇರೋ ತಕ ಒಳ್ಳೆ ಒಳ್ಳೆ ಕೆಲಸ ಮಾಡೋದು, ಇವಕ್ಕೆ ಅನುಭವ ಅಂತಾರೆ. ಈ ನಾಲ್ಕಾರು ಕಾರ್ಯಗಳನ್ನ ಸುಂದರ ಮಾಡಿಬಿಟ್ರೆ ಅದಕ್ಕೆ ಜೀವನ ಸುಂದರ ಆಯಿತು, ಅವ ಯೋಗಿಯಾದ. ತಲೆ ತುಂಬ ಒಳ್ಳೆ ವಿಚಾರಗಳು ಬಂದ್ರೆ ಜ್ಞಾನ ಯೋಗಿಯಾದ. ಎದ್ಯಾಗ ಒಳ್ಳೆ ಮಧುರ ಭಾವನೆಗಳು ತುಂಬುದು ಅಂದ್ರೆ ಭಕ್ತಿ ಯೋಗಿಯಾದ. ಮಾಡುವ ಕಾರ್ಯಗಳು ಚೆನ್ನಾಗಿ ಆದವು ಅಂದ್ರೆ ಕರ್ಮಯೋಗಿಯಾದ. ಮನಸ್ಸು ಆ ಕಡೆ ಈ ಕಡೆ ಹರಿದಾಡದೆ ಶಾಂತವಾಗಿ ಇತ್ತು ಅಂದ್ರೆ ಧ್ಯಾನ ಯೋಗಿಯಾದ. ನಾಲ್ಕಿವು ಯೋಗ. ಯೋಗಿಯಾಗಬೇಕು ಅಂದ್ರೆ ಇವು ನಾಲ್ಕು ಮಾಡಬೇಕು. ಪತಂಜಲರು ಬಹಳ ಮಹತ್ವ ಕೊಟ್ಟರು. ಇವು ನಾಲ್ಕು ಚಂದ ಆದ್ರೆ ಜೀವನ ಯಾಕೆ ಕೆಡ್ತದ? ಅದಕ್ಕೆ ಒಂದಿಷ್ಟು ಯೋಗಿಯಾಗಬೇಕು, ಯೋಗಿಯಾಗಿ ಮನುಷ್ಯ ಬದುಕಬೇಕು. ನಾಲ್ಕು ಮತ್ತು ಬೇರೆ ಬೇರೆನೇ ಅಲ್ಲ, ನಾಲ್ಕು ಒಂದೇ. ಮಾತಾಡುವಾಗ, ವಿಚಾರ ಮಾಡುವಾಗ ಜ್ಞಾನಯೋಗಿಯಾಗೋದು, ಕೆಲಸ ಮಾಡುವಾಗ ಕರ್ಮಯೋಗಿಯಾಗೋದು, ಮಾತನಾಡುವಾಗ ಬಹಳ ಮಧುಮಧುರವಾಗಿ ಭಾವನೆಗಳನ್ನು ವ್ಯಕ್ತ ಮಾಡ್ತಾ ಭಕ್ತಿಯೋಗಿಯಾಗೋದು. ಇಲ್ಲವೇನ್? ಏನ ಕಂಡ್ರೆ ಏನಾಯಿತು, ಮನಸ್ಸು ಹರಿದಾಡ್ದಂಗೆ ಇಟ್ಟುಕೊಂಡು ಧ್ಯಾನ ಯೋಗಿಯಾಗೋದು, ಯೋಗಿಯಾಗೋದು.
ಎಷ್ಟು ಸುಲಭವಾಗಿರುತ್ತೆ. ನಾಲ್ಕು ಆಗಬೇಕು. ನಾವು ಏನೇನು ಕೆಲಸ ಯಾವಾಗ ಯಾವಾಗ ಮಾಡ್ತೇವೆ ಅದು ಅದು ನಾವಾಗಬೇಕು. ಅಡಿಗೆ ಮಾಡುವಾಗ ಕರ್ಮಯೋಗಿ ಇಲ್ಲವೇ? ಅಡಿಗೆ ಮಾಡುವಾಗ ಕರ್ಮಯೋಗಿ. ಮಕ್ಕಳನ್ನ ತೊಟ್ಲಾಗಿಟ್ಟು ಹಿಂಗ ತೂಗ್ತಾ ಹಾಡುವಾಗ ಭಕ್ತಿಯೋಗಿ, ಭಾವಯೋಗಿ. ಹೌದಲ್ಲ ನೋಡಿ. ಯೋಚನೆ ಮಾಡುವಾಗ, ಒಳ್ಳೆದನ್ನ ಚಿಂತನೆ ಮಾಡುವಾಗ ಜ್ಞಾನಯೋಗಿ. ಯಾರಾದರೇನ ಇವು ಸ್ವಲ್ಪ ಬೇಕಾಗ್ತದೆ. ಹಿಂಗ ಯೋಗಿಯಾಗಿ ಬಾಳಬೇಕು ಅಂತ ಪತಂಜಲ ಯೋಗ ಮಾಡಿ ಅಂದ. ಜೀವನದಲ್ಲಿ ಅತ್ಯಂತ ಪ್ರಮುಖವಾದ ಸಂಗತಿಗಳು ಏನು ಅಂದ್ರೆ ಸತ್ಯದ ಜ್ಞಾನ, ಮಧುರ ಭಾವ, ಸುಂದರ ಕರ್ಮ. ಈಗ ಕಸ ಹೀಗೆ ಇಲ್ಲಿ ಕಸ ಇಷ್ಟು ಜನ ಬರ್ತೀರಲ್ಲ, ಒಂದೀಟು ಕಸ ಚೆಲ್ಲಿರೋದಿಲ್ಲ ನೀವು. ಅದು ಯೋಗ. ಎಷ್ಟು ಆ ಕಾಳಜಿ, ಆ ಮನಸ್ಸು ಮಧುರತೆ ಇಲ್ಲದೆ ಇದ್ರೆ ಹೆಂಗಾಗ್ತದೆ? ಎಂಥ ಮನುಷ್ಯ ಆದ್ರೆ ಏನಾಯ್ತು, ಒಂದಿಟ್ಟು ಏನ್ರೆ ಸುಮ್ಮನೆ ಹಿಂಗ್ ಬಿಡ್ಬೇಕು ಅನ್ಸೋದಿಲ್ಲ, ಚೆಲ್ಲಿ ಹೋಗ್ಬೇಕು ಅನಿಸ್ತು. ಒಂದಿಷ್ಟು ಬಿಳಿ ಬಟ್ಟೆ ಇತ್ತಂದ್ರೆ ಒಂದೇಟು ಒಂದೇಟು ಬಣ್ಣ ಹಾಕಿ ಬಿಡಬೇಕು ಅನಿಸ್ತದೆ, ಅನ್ಸೋದಿಲ್ಲ? ಯಾರಿಗಾದ್ರೂ ಅನಿಸ್ತದೆ. ಯಾವರೇ ಚಂದಾಗಿ ಬದುಕಿದ್ದ ಅಂದ್ರೆ ಒಂದಿಟ್ಟು ಏನಾರೇ ಅದ್ರಾಗ ಹುಳಿ ಹಿಂಡಬೇಕು ಅನಿಸ್ತದೆ. ಬಹಳ ಆಶ್ಚರ್ಯ. ಒಂದು ಚಲೋ ಮನೆ ಚೆನ್ನಾಗಿ ನಡೀತಿತ್ತು, ಒಂದಿಷ್ಟು ಇಂಥ ಸಂಘ ಸಂಸ್ಥೆಗಳು ಸುಮ್ಮನೆ ಹೇಗೆ ಚೆನ್ನಾಗಿ ಹೋಗ್ತಿದ್ದು, ನಕ್ಕೋತ್ ನಕ್ಕೋತ್ ಹೊರಟಿದ್ರೆ ಒಂದ್ ಸ್ವಲ್ಪ ಹಿಂಗ್ ಒಗಿಬೇಕು ಅನಿಸ್ತದೆ. ಮಜಾದ ಮನುಷ್ಯನ ಮನಸ್ಸು ಬಹಳ ವಿಚಿತ್ರದ. ಇಂಥ ಮನಸ್ಸಿತ್ತು ಅಂದ್ರೆ ಇದು ಯೋಗ ವಿರೋಧ. ಇದನ್ನ ಬಳಸಿಕೊಂಡು ಯೋಗ ಮಾಡೋಕ್ಕಾಗೋದಿಲ್ಲ. ಅದ ಇರಬೇಕು. ಮನೆ ಕಟ್ಟಿದ್ರೆ ಮನ್ಯಾಗ ಹಿಂಗ ಪ್ರವೇಶ ಆದ್ರೆ ಆನಂದ ಆಗ್ತದೆ, ಎಷ್ಟು ಸಂತೋಷ ಆಗ್ತದೆ. ಹಾಗೆ ಬಾಳಿ ಬದುಕುವಂಥದ್ದು ಒಂದು ಏನದ ಅಲ್ಲ, ಅದು ಯೋಗ. ಅಂಥ ಯೋಗವನ್ನ ನಾವು ಬದುಕಿನಲ್ಲಿ ಅನುಸರಿಸಬೇಕು, ನಾವು ಯೋಗಿಯಾಗಬೇಕು.